ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಜಿ ಪಿ ಪಾಟೀಲ್ಗೆ ನಿಜವಾಗ್ಲೂ ಬಿಸಿ ಮುಟ್ಸೋಕೆ ರೆಡಿ ಆಗ್ತಿದ್ದಾಳೆ. ಬಿಸಿ ಮುಟ್ಟಿಸ್ಬೇಕು ಅಂದರೆ ಕ ಸಖತ್ತಾಗೆ ಮಾಸ್ಟರ್ ಪ್ಲ್ಯಾನನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಭಾರ್ಗವಿ ಮಾಸ್ಟರ್ ಪ್ಲ್ಯಾನನ್ನು ಮಾಡಿ ಇಲ್ಲಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟು ಇಲ್ಲಿ ಜಿ ಪಿ ಪಾಟೀಲ್ನ ತಂಡ ಹೊಡಿಸ್ತಿದ್ದಾರೆ. ಇದೆಲ್ಲದರ ನಡುವೆ ವಿಕ್ಕಿ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ನ್ಯಾಯವನ್ನ ಗೆಲ್ಲಿಸಬೇಕು ಅಂತ ತನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಪಡ್ತಿದ್ದಾಳೆ. ನಿಜವಾಗ್ಲೂ ತನ್ನ ಒಂದು ಎಲ್ಲಿಯನ್ನ ಕೂಡ ಮೀರಿ ಶಕ್ತಿ ಪ್ರಸಾದ್ ಜಿ ಪಿ ಪಾಟೀಲ್ ತರಹನೇ ಒಂದು ಸ್ಟೆಪ್ಪನ್ನ ಇಟ್ಟೇ ಬಿಟ್ಟಿದ್ದಾಳೆ ಅಂತ ಹೇಳ್ಬೋದು. ಇತ್ತ ಕಡೆ ಜೀವನ್ ಅಂದ್ರೆ ವಿಕ್ಕಿಯ ಫ್ರೆಂಡ್ ಜೀವನ್ ತಂಗಿಯನ್ನ ಕಿಡ್ನಾಪ್ ಮಾಡಿಸಿದಾಳೆ. ಕಿಡ್ನಾಪ್ ಮಾಡಿಸೋದ್ರ ಮುಖಾಂತರ ಆಕೆಯನ್ನ ಅವರ ಅಣ್ಣಂಗೆ ಕಾಲ್ ಮಾಡೋಕೆ ಹೇಳಿದಕ್ಕೆ ಕೂಡ ತನ್ನ ಅಣ್ಣ ಜೀವನ್ಗೆ ಕಾಲ್ ಮಾಡಿ ನನ್ನನ್ನು ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ದಯವಿಟ್ಟು ಬಂದು ಕಾಪಾಡು ಅಣ್ಣ ಅಂತ ಹೇಳಿ ಕಾಲ್ ಮಾಡಿದಾಳೆ. ಹಾಗಾಗಿ ಜೀವನ್ ಕೂಡ ವಿಕ್ಕಿ ಜೊತೆ ಪಾರ್ಟಿಲಿದ್ರು ಕೂಡ ಅಲ್ಲಿಂದ ಎದ್ದು ತನ್ನ ತಂಗಿಯನ್ನ ಕಾಪಾಡಬೇಕು ಅಂತ ಹೇಳಿ ಇಲ್ಲಿ ಆ ಹುಡುಗಿ ಇರೋ ಕಡೆ ಬರ್ತಿದ್ದಾರೆ. ಇದೆಲ್ಲದರ ನಡುವೆ ತನ್ನ ತಂಗಿ ಎಲ್ಲಿ ಅಂತ ಹೇಳಿ ಹುಡುಕಾಡ್ತಿದ್ರೆ ಅಲ್ಲಿ ಒಬ್ರು ಮಾಸ್ಕ್ ವ್ಯಕ್ತಿ ಕಾಣಿಸ್ಕೋತಾರೆ. ಯಾಕೆ ಇಲ್ಲಿಗೆ ಬಂದಿದ್ಯಾ? ಹೋ, ನಿನ್ ತಂಗಿ ಆದ್ರೆ ಒಂದ್ ನ್ಯಾಯ, ಇನ್ನೊಂದು ಹುಡುಗಿಯರ ಜೊತೆ ಇನ್ನೊಂದು ನ್ಯಾಯ. ನೀನು ನಿನ್ ಫ್ರೆಂಡ್ಸ್ ಎಲ್ಲರೂ ಕೂಡ ಸೇರ್ಕೊಂಡು ಬೇರೆ ಹುಡುಗಿಯರ ಜೊತೆ ಎಷ್ಟು ಮಿಸ್ಬಿಹೇವ್ ಮಾಡಿಲ್ಲ ಈ ರೀತಿ ಅಂತ ಕೇಳ್ತಿದ್ರೆ, ಇಲ್ಲ ನಾನು ಏನೂ ಕೂಡ ಮಾಡಿಲ್ಲ, ನಿಜವಾಗ್ಲೂ ಮಾಡಿರೋದು ನನ್ನ ಫ್ರೆಂಡ್ ಅಷ್ಟೇ, ನಾನು ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಇತ್ತೀಚೆಗೆ ತಾನೇ ಒಂದು ಇನ್ಸಿಡೆಂಟ್ ಕೂಡ ಆಗಿದೆ ಅಂತ ಜೀವನ ಹೇಳಿದಾಗ ಅದೇನು ಎಂದು ಎಲ್ಲವನ್ನೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ ಮಾಸ್ಕ್ ವ್ಯಕ್ತಿ. ಆಗ ಜೀವನಲ್ಲಿ ಸಂಧ್ಯಾ ಜೊತೆ ವಿಕ್ಕಿ ಮಾಡಿದ ಮಿಸ್ಬಿಹೇವ್ ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾಗೆ ತಂಗಿ ಅಲ್ಲಿ ಪ್ರತ್ಯಕ್ಷವಾಗ್ತಾರೆ. ತನ್ನ ಅಣ್ಣನ ಈ ಒಂದು ಬುದ್ಧಿಯನ್ನ ಕಂಡು ಆಕೆ ಅಣ್ಣನಿಗೆ ಚೀಮಾರಿ ಹಾಕ್ತಿದ್ದಾಳೆ. ಈ ಕಡೆ ತಪ್ಪು ತಿಳ್ಕೋಬೇಡ ಅಂತ ಹೇಳಿ ಜೀವನ್ ಕೇಳ್ತಿದ್ರು, ನೀನ್ ಇಂಥ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಅಣ್ಣ, ನಿಜವಾಗ್ಲೂ ಆ ವಿಕ್ಕಿ ನಿನ್ನ ಫ್ರೆಂಡ್ಸ್ ಎಲ್ಲ ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ, ಆದ್ರೆ ಅವ್ರು ಎಲ್ಲ ಈ ರೀತಿ ಒಂದು ಹೆಣ್ಮಕ್ಳಿಗೆ ತೊಂದರೆ ಮಾಡ್ತಾರೆ ಅಂದ್ರೆ ಏನರ್ಥ? ಒಂದು ಹೆಣ್ಣಿಗೆ ತೊಂದರೆ ಆಗ್ತಿದ್ರು ಕೂಡ ನೀನು ವಿಕ್ಕಿ ಪರವಾಗಿ ಸಾಕ್ಷಿ ಹೇಳ್ಬಿಟ್ಯಾ ಅಂತ ಹೇಳಿ ತುಂಬಾ ದುಃಖ ಪಡ್ತಿದ್ದಾಳೆ. ಅಷ್ಟರಲ್ಲಿ ಅಲ್ಲಿಗೆ ಭಾರ್ಗವಿ ಕೂಡ ಎಂಟ್ರಿ ಆಗ್ತಾಳೆ. ಭಾರ್ಗವಿನ ನೋಡಿದ್ದೆ ಹುಡುಗ ಶಾಕ್ ಆಗ್ತಿದ್ದಾನೆ. ಇತ್ತ ಕಡೆ ವಿಕ್ಕಿ ಫ್ರೆಂಡ್ಸ್ ಎಲ್ಲರೂ ಕೂಡ ಆಲ್ರೆಡಿ ಕುಡಿದು ಮತ್ತೇರ್ಬಿಟ್ಟಿದೆ. ಈ ಕಡೆ ವಿಕ್ಕಿ ಎಲ್ಲ ಫ್ರೆಂಡ್ಸ್ನ ಕೂಡ ಎಬ್ಬಿಸ್ತಿದ್ದಾರೆ, ಬಟ್ ಯಾರೊಬ್ರು ಕೂಡ ಇಲ್ಲಿ ಎಚ್ಚರ ಆಗ್ತಿಲ್ಲ. ಹೌದೌದು, ನೀವೆಲ್ಲ ಯಾಕೆ ಎಚ್ಚರ ಆಗ್ತೀರಾ? ನೀವೆಲ್ಲ ನನ್ನ ಹತ್ರ ದುಡ್ಡಿರುವುದಕ್ಕಲ್ವಾ ಬಂದಿರುವುದು? ನಿಜ ಹೇಳಬೇಕು ಅಂದ್ರೆ ನನ್ಗೆ ಯಾರಿಗೂ ಕೂಡ ಬೇಕೇ ಆಗಿಲ್ಲ. ಈ ಮನೆಯಲ್ಲೂ ಕೂಡ ನನ್ನ ಮಾತಿಗೆ ಯಾರೂ ಕೂಡ ಬೆಲೆಯನ್ನ ಕೂಡ ಕೊಡುವುದಿಲ್ಲ. ಇಲ್ಲಿ ಮಾತೆಲ್ಲ ನಡೆಯುವುದು ಜಸ್ಟ್ ವಂದನಾದಷ್ಟೇ. ವಂದನಾಗೂ ಕೂಡ ನನ್ನ ತಮ್ಮ ಅನ್ನೋ ಪ್ರೀತಿ ಇಲ್ಲ. ಅವಳಿಗೆ ಮದುವೆ ಆಗೋದೇ ಬದುಕಲ್ಲಿ ಒಂದು ಸಾಧನೆ ಆಗ್ಬಿಟ್ಟಿದೆ. ತನ್ನ ಮದುವೆ ಆದ್ರೆ ಸಾಕು, ಯಾರಿಗೇನಾದ್ರೆ ಏನು ತನಗೇನು ಅಂತ ಹೇಳಿ ಬರೀ ತನ್ನ ಬಗ್ಗೆನೇ ಯೋಚನೆ ಮಾಡ್ತಕ್ಕಂಥ ಸ್ವಾರ್ಥಿ ಆಗಿದ್ದಾಳೆ. ಅವತ್ತು ಭಾರ್ಗವಿ ನನ್ನ ಮೇಲೆ ಇವತ್ತು ಅಟ್ಯಾಕ್ ಮಾಡಬೇಕಾದ್ರೂ ಕೂಡ ಅವಳು ನನ್ನ ಬಗ್ಗೆ ಏನೂ ಕೂಡ ಯೋಚನೆನೇ ಮಾಡಲಿಲ್ಲ. ನಿಜವಾಗ್ಲೂ ತನ್ನ ಮದುವೆ ಬಗ್ಗೆನೇ ತನ್ನ ಬಗ್ಗೆನೇ ಯೋಚನೆ ಮಾಡಿಕೊಂಡು ಯಾರಿಗೂ ಕೂಡ ನಾನಂದ್ರೆ ಅವಶ್ಯಕತೆ ಇಲ್ಲ, ನಾನು ಬೇಕಾಗಿಲ್ಲ. ನಿಜವಾಗ್ಲೂ ರೀತುನ ನಾನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ, ರೀತು ಇವತ್ತು ನನಗೆ ಜೊತೆ ಇಲ್ಲ ಅಂದ್ರೆ ಅದಕ್ಕೆಲ್ಲ ಕಾರಣ ಭಾರ್ಗವಿ ಮತ್ತೆ ಸಂಧ್ಯಾ. ನಿಮ್ಮಿಂದಾನೇ ಇವತ್ತು ನನ್ನ ಬದುಕು ಈ ರೀತಿ ಆಗಿರೋದು. ಈ ರೀತಿ ಆಗದೆ ಇದ್ದಿದ್ರೆ ಇಷ್ಟೊತ್ತಿಗೆ ರೀತುನ ಮದುವೆ ಆಗ್ತದೆ. ಇಲ್ಲ ರೀತುನ ಕರ್ಕೊಂಡೋಗಿ ಯಾವುದೋ ಒಂದು ದೇವಸ್ಥಾನದಲ್ಲಿ ಖಂಡಿತ ಮದುವೆ ಆಗ್ಬಿಡ್ತೇನೆ. ಈ ಕೇಸು ಅದು ಇದು ಅಂತ ಅನ್ಕೊಂಡಿದ್ರೆ ಖಂಡಿತ ಈ ಕಾಲಕ್ಕೆ ನಾನು ರೀತುನ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ಮದುವೆ ಆಗಿದೆ, ನಂತರ ವೀಸಾನ ತಗೊಂಡು ಫಾರಿನ್ಗೆ ಹೋಗಿ ಅವಳ ಜೊತೆ ಸೆಟಲ್ ಆಗ್ಬಿಡ್ತೇನೆ ಅಂತ ವಿಕ್ಕಿ ಒಂದು ಕ್ಷಣ ಯೋಚನೆ ಮಾಡ್ತಾರೆ. ಆದ್ರೆ ವೀಸಾ ಸಿಗ್ಬೇಕು ಅಂದ್ರೆ ಖಂಡಿತವಾಗ್ಲೂ ಕೂಡ ಈ ಕೇಸ್ ಇತ್ಯರ್ಥವಾಗಬೇಕಾಗತ್ತ. ಆದ್ರೆ ಈ ಕೇಸ್ ಇತ್ಯರ್ಥ ಆಗೋದು ಯಾವಾಗ? ಈ ಭಾರ್ಗವಿ ಬಿಡ್ತಾಳ? ಖಂಡಿತ ಇಲ್ಲ. ಅದೇ ಕಾರಣಕ್ಕೆ ಈ ಸಂಧ್ಯಾ ಭಾರ್ಗವಿ ಕಥೆಯನ್ನೇ ಮುಗಿಸ್ಬಿಟ್ರೆ ಎಲ್ಲರೂ ಕೂಡ ಈ ಒಂದು ಕೇಸನ್ನೇ ಮರ್ತು ಬಿಡ್ತಾರೆ. ನಂತರ ಯಾರು ಇಟ್ಕೊಂಡು ಕೇಸ್ ನಡ್ಸೋಕ್ಕಾಗತ್ತೆ? ಇಲ್ಲ, ಮೊದಲು ಸಂಧ್ಯಾ ಕಥೆಯನ್ನ ಮುಗಿಸ್ತೀನಿ, ಆ ನಂತರ ಯಾರು ಇಟ್ಕೊಂಡು ನಡೆಸ್ತಾಳೆ ಕೇಸನ್ನ ಭಾರ್ಗವಿ, ಆ ನಂತರ ಭಾರ್ಗವಿಗೂ ಕೂಡ ತಕ್ಕ ಪಾಠ ಕಲಿಸಿ ಅವಳ ಕಥೆಯನ್ನ ಕೂಡ ಮುಗಿಸ್ತೀನಿ ಅಂತ ಇಲ್ಲಿ ವಿಕ್ಕಿ ಭಾರ್ಗವಿ ಮತ್ತೆ ಸಂಧ್ಯಾ ಕಥೆಯನ್ನ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ನಿರ್ಮಲಾ ಪಾಟೀಲ್ಗೆ ವಂದನೆ ಯಾಕೋ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಯಾಕಿರ್ಬೋದು ಅನ್ನೋದೇ ಯೋಚನೆ ಆಗ್ಬಿಟ್ಟದ. ಅದೇ ವಿಷಯವನ್ನ ಸಾಕ್ಷಿ ಹತ್ರ ಕೂಡ ಹೇಳ್ಕೊತಾರೆ. ತದನಂತರ ಜಿ ಪಿ ಪಾಟೀಲ್ ಅಸಿಸ್ಟೆಂಟ್ಗೆ ಕಾಲ್ ಮಾಡಿ ಶಕ್ತಿ ಪ್ರಸಾದ್ ಅಣ್ಣನ ಮನೆಗೆ ಹೋಗಿದ್ರಲ್ವ, ಏನಾದ್ರೂ ಆಯ್ತಾ ಅವತ್ತು ಅಂತ ಕೇಳಿ ಕೇಳಿದಾಗ ಹೌದು ಅಲ್ಲಿ ಒಂದು ವಿಷಯ ಆಯ್ತು, ಭಾರ್ಗವಿ ಮತ್ತೆ ಕೇಸ್ ಹತ್ರ ಕೇಸ್ಗೋಸ್ಕರ ಕೋರ್ಟ್ಗೆ ಬರ್ತದಾಳೆ, ಮತ್ತೆ ಕೇಸ್ ಶುರುವಾಗ್ತದೆ, ಅದೇ ಒಂದು ಕಾರಣಕ್ಕೆ ಟೆನ್ಷನ್ ಆಗ್ಬಿಟ್ಟಿದೆ ಅಂತ ಹೇಳಿ ಅಸಿಸ್ಟೆಂಟ್ ಹೇಳ್ತಾರೆ. ಹೋ, ಇದೇ ವಿಷಯಕ್ಕ ಮೊದಲೇ ವಂದನ ಕೇಸ್ ಮುಗಿಯೋ ತನಕ ಮದುವೆ ಆಗೋದಿಲ್ಲ ಅಂತ ಹೇಳಿದ್ವಿ, ಅದೇ ಕಾರಣಕ್ಕೆ ಮತ್ತೆ ಕೇಸ್ ಓಪನ್ ಆಗ್ತದೆ ಅಂತ ಆಕೆ ಬೇಜಾರು ಮಾಡ್ಕೊಂಡಿರ್ಬೋದು ಅಂತ ಹೇಳಿ ಜಿ ಪಿ ಪಾಟೀಲ್ ಹೆಂಡತಿ ನಿರ್ಮಲಾ ಪಾಟೀಲ್ ಹಾಗೆ ಸಾಕ್ಷಿ ಇಬ್ರು ಕೂಡ ಮಾತನಾಡ್ಕೋತಾರ. ನಿಜವಾಗ್ಲೂ ಈ ಭಾರ್ಗವಿಗೆ ಏನು ಹೇಳಬೇಕು, ಇಷ್ಟೆಲ್ಲ ಆದ್ರೂ ಕೂಡ ಆಕೆಗೆ ಬುದ್ಧಿ ಬಂದಿಲ್ವಾ? ನಮ್ಮ ಸ್ಟ್ಯಾಂಡರ್ಡ್ ಏನು ಅವಳ ಸ್ಟ್ಯಾಂಡರ್ಡ್ ಏನು ಅನ್ನೋದು ಇನ್ನೂ ಕೂಡ ಅವಳಿಗೆ ಅರ್ಥ ಆಗ್ಲಿಲ್ವಾ? ನಿಜವಾಗ್ಲೂ ಇವಳು ಮದುವೆ ಆಗೋರು ಹೋಗೋರ್ ಮನೆ ಕತೆ ಅಷ್ಟೇನ. ಈ ಬೃಂದ ಅವಳ ಅಕ್ಕನಾರು ಸಹಿಸ್ಕೊಂಡ್ಬಿಡ್ಬೋದು ಬಕೆಟ್ಟ, ಆದ್ರೆ ಇವಳನ್ನಂತೂ ಸಹಿಸ್ಕೊಳ್ಳೋದು ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಯಾವಾಗ್ಲೂ ನ್ಯಾಯ ನೀತಿ ಧರ್ಮ ಎತ್ತಿಡಿಬೇಕು ಅದು ಇದು ಅಂತಾನೆ ವಾದ ಮಾಡ್ತಿರ್ತಾಳೆ ಅಂತ ನಿರ್ಮಲಾ ಪಾಟೀಲ್ ಮಾತನಾಡ್ತಿದ್ದಾರೆ. ಹೌದು ಅಕ್ಕ, ನಿಜವಾಗ್ಲೂ ಅವಳು ಹೋಗೋರ್ ಮನೆಯವ್ರ ಕತೆ ಅಂತೂ ಅಷ್ಟೇನೆ ಅಂತ ಸಾಕ್ಷಿ ಕೂಡ ಹೇಳ್ತಾರೆ. ತದನಂತರ ನಿರ್ಮಲಾ ಪಾಟೀಲ್ ಹೋಗ್ತಿದ್ದಾಗೆ ಇತ್ತ ಕಡೆ ಸಾಕ್ಷಿ, ಆ ಅಕ್ಕ ನಿಮ್ದು ಏನಾದ್ರೆ ನನಗೇನಂತೆ, ಎಲ್ಲಾದ್ರೂ ಕೂಡ ನನಗೇನು ಲಾಭ ಆಗುತ್ತೆ ಅನ್ನೋದನ್ನ ಅಷ್ಟೇ ನಾನು ನೋಡ್ತೀನಿ ಅಂತ ಕೂಡ ಸಾಕ್ಷಿ ತನಗೆ ತಾನೇ ಅನ್ಕೋತಾರೆ. ತದನಂತರ ಇಲ್ಲಿ ಭಾರ್ಗವಿ ಜೀವನ್ಗೆ, ಏನ್ ಜೀವನ್ ನಿನ್ ತಂಗಿಗೆ ಒಂದು ನ್ಯಾಯ, ಹುಡುಗರೆಲ್ಲ ಅವಳ ಮುಂದೆ ನಿಂತ ತಕ್ಷಣ ನಿನಗೆ ಭಯ ಆಗೋಯ್ತು, ಆದ್ರೆ ಅವತ್ತು ಸಂಧ್ಯಾ ಕತೆ ಕೂಡ ಇದೇ ಆಗಿತ್ತಲ್ವಾ, ಅವತ್ತು ನಿನ್ಗೇನೂ ಕೂಡ ಅನ್ನಿಸ್ಲಿಲ್ವಾ ಅಂತ ಭಾರ್ಗವಿನ ಕೇಳಿದಕ್ಕೆ, ಇಲ್ಲ ನಾನು ಅವ್ರನ್ನ ಕಾಪಾಡಬೇಕು ಅಂತಾನೆ ಪ್ರಯತ್ನ ಪಟ್ಟೆ, ಆದ್ರೆ ವಿಕ್ಕಿ ನನ್ನ ಮಾತನ್ನೇ ಕೇಳಲಿಲ್ಲ ಅಂತ ಜೀವನ್ ಹೇಳ್ತಿದ್ದಾರೆ. ಹೌದು ಜೀವನ್ ಕೇಳಲಿಲ್ಲ, ಆದ್ರೆ ನೀನು ನಿನ್ಗೋಸ್ಕರ ಕೋರ್ಟಿಗೆ ಬಂದು ಸಂಧ್ಯಾ ಪರ ಸಾಕ್ಷಿ ಹೇಳಿದ್ಯಾ ಇಲ್ಲ ಅಲ್ವಾ, ಅವನನ್ನ ಉಳ್ಸೋದಕ್ಕೆ ಟ್ರೈ ಮಾಡಿದ್ಯಲ್ಲ ಅಂತ ಭಾರ್ಗವಿ ಕೇಳ್ತಿದ್ದಾರೆ. ಇಲ್ಲ ದಯವಿಟ್ಟು ಕ್ಷಮಿಸ್ಬಿಡಿ, ಖಂಡಿತವಾಗ್ಲೂ ನಾನು ಭಾರ್ಗವಿ ಸಾರಿ ಸಂಧ್ಯಾ ಪರವಾಗಿ ಸಾಕ್ಷಿ ಹೇಳ್ತೀನಿ, ವಿಕ್ಕಿ ಏನು ಮಾಡ್ದ ಅನ್ನೋದನ್ನ ಕೋರ್ಟಲ್ಲಿ ಬಂದು ನಾನು ಸಾಕ್ಷಿಯಾಗಿ ನಿಂತು ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಭಾರ್ಗವಿಗೆ ಖುಷಿ ಆಗುತ್ತೆ. ನಿನ್ನ ತಂಗಿಗೆ ನಾವು ಯಾವುದೇ ರೀತಿ ತೊಂದರೆ ಮಾಡಿಲ್ಲ, ಬಟ್ ನಿನಗೆ ಅರ್ಥ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೇ ಇಷ್ಟೆಲ್ಲ ಮಾಡಿದ್ದು ಅಂತ ಕೂಡ ಹೇಳ್ತಾರೆ. ನೋಡು ಜೀವನ್, ನೀನು ಸ್ವಲ್ಪ ದಿನ ಯಾರ ಕಣ್ಗೂ ಕೂಡ ಕಾಣಿಸ್ಕೋಬೇಡ, ನಾನು ನಾಳೆ ಕೋರ್ಟ್ಗೆ ಹೋಗ್ತಿದ್ದೀನಿ, ನಿನ್ನ ಅವಶ್ಯಕತೆ ಯಾವಾಗಿರುತ್ತೋ ಆಗ ನಿನ್ನ ಕರಿತೀನಿ, ನೀನು ಬಂದು ಸಾಕ್ಷಿ ಹೇಳು, ಅಲ್ಲಿ ತನಕ ಯಾರದೇ ಕಣ್ಗೂ ಕೂಡ ನೀನು ಕಾಣಿಸ್ಕೋಬೇಡ ಅಂತ ಹೇಳಿ ಇಲ್ಲಿ ಭಾರ್ಗವಿ ಜೀವನ್ಗೆ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ. ಆ ಕಡೆ ವಿಕ್ಕಿ ಅಂತೂ ಏನು ಸಂಧ್ಯಾ ಮೇಲೆ ಏನು ಮಾಡಿಬಿಟ್ಟೆ ನಾನು ಅಂತದ್ದು, ನಿಜವಾಗ್ಲೂ ಅವಳಿಗೆ ಬೇರೆ ಯಾವುದಾದ್ರೂ ರೀತಿ ತೊಂದರೆ ಕೊಟ್ಟ, ನಿಜವಾಗ್ಲೂ ಏನೋ ಚೆನ್ನಾಗಿದ್ದಾಳೆ ಅಂತ ರೇಗ್ಸೋಕೆ ಹೋದೆ, ಆದರೆ ಅವಳು ನನ್ನ ಕೆನ್ನೆಗೆ ಬಾರಿಸಿದ್ಲು, ಕೋರ್ಟ್ಗೆ ಹೋದ್ಲು, ಭಾರ್ಗವಿ ಜೊತೆ ನಿಂತು ನನ್ನನ್ನು ಜೈಲಿಗೆ ಕಳಿಸಿದ್ಲು. ನಿಜವಾಗ್ಲೂ ಈ ಸಂಧ್ಯಾ ನಾನು ಹೇಳ್ದಾಗೆ ಕೇಳಿದ್ರೆ ಇಷ್ಟೊತ್ತಿಗಾಗಲೇ ದುಡ್ಡು ಎಣಿಸ್ಕೊಂಡು ಆರಾಮಾಗಿರ್ಬಹುದಿತ್ತು. ಇಂಥ ಹುಡುಗಿರು ನನ್ನ ಬದುಕಲ್ಲಿ ಎಷ್ಟು ಬಂದಿರಬೇಡ, ಆದರೆ ಇವಳು ಮಾತ್ರ ಈ ರೀತಿ ನನಗೆ ಕಾಟ ಕೊಡ್ತಿರೋದು ಅಂತ ವಿಕ್ಕಿ ಕೋಪ ಮಾಡ್ಕೋತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಈ ಸಂಧ್ಯಾ ಮತ್ತೆ ಭಾರ್ಗವಿನ ಉಳಿಸ್ಲೇಬಾರ್ದು, ಅವ್ರನ್ನ ಉಳಿಸಿದಷ್ಟು ಕೂಡ ತನಗೆ ಮಿತ್ತು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಹಾಗಾಗಿ ಸಂಧ್ಯಾ ಮತ್ತೆ ಭಾರ್ಗವಿ ಇಬ್ಬರ ಮೇಲೂ ಕೂಡ ವಿಕ್ಕಿ ಅಟ್ಯಾಕ್ ಮಾಡೋದಕ್ಕೆ ಎಲ್ಲ ರೀತಿ ರೆಡಿ ಮಾಡ್ಕೋತಾ ಇದ್ರೆ ಇಲ್ಲಿ ವಿಕ್ಕಿನ ಜೈಲು ಕಳಿಸಿ ಶಿಕ್ಷೆ ಕೊಡಿಸೋದಕ್ಕೆ ಇಲ್ಲಿ ಮಾಸ್ಟರ್ಸ್ ಪ್ಲಾನ್ ಅನ್ನೇ ಮಾಡ್ಕೊಂಡಿದ್ದಾಳೆ ಭಾರ್ಗವಿ. ಹಾಗಿದ್ರೆ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಡೋಕೆ ರೆಡಿ ಆಗಿರೋ ಭಾರ್ಗವಿಯ ಸ್ಟ್ರೋಕ್ ಅನ್ನ ತಡೆಯೋ ಶಕ್ತಿ ಇದೆಯಾ ಜೆ ಪಿ ಪಾಟೀಲ್ಗೆ? ಖಂಡಿತ ಇಲ್ಲ. ನಿಜವಾಗ್ಲೂ ಭಾರ್ಗವಿಯ ಮಾಸ್ಟರ್ ಸ್ಟ್ರೋಕ್ಗೆ ತಂಡ ಹೊಡೆಯೋದಂತೂ ಜೆ ಪಿ ಪಾಟೀಲ್ ಗ್ಯಾರಂಟಿ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಜೆ ಪಿ ಪಾಟೀಲ್ನ ಪ್ಲಾನ್ ಅನ್ನ ಉಲ್ಟಾ ಮಾಡಿ ತಂದೆ ಮಹಾ ಪ್ಲಾನ್ ಅನ್ನ ರಚಿಸಿ ಬಿಟ್ಲು ಭಾರ್ಗವಿ. ಹಾಗಿದ್ರೆ ಏನಾಗುತ್ತೆ ಮುಂದೆ ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.